ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತೊಂದು daily vlog ಶುರು ಮಾಡ್ತಿದ್ದೀನಿ. ಸಮನ್ಯು ಜೊತೆಗೆ ನನ್ನ ನಾದಿನಿ ಮಕ್ಕಳು ಎಲ್ಲರೂ ಇದ್ದರು ಮನೆಯಲ್ಲಿ. ಸೊ ಬೆಳಿಗ್ಗೆ ಟಿಫನ್ಗೆ ಇಡ್ಲಿ ಇಟ್ಟಿತ್ತು, ಹಾಗಾಗಿ ಇಡ್ಲಿ ಮತ್ತು ಟೊಮೊಟೊ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೀಲಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು, ಟೊಮೊಟೊ ಇದಿಷ್ಟು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹುರ್ಕೊಬೇಕು ಹಸಿ ವಾಸನೆ ಹೋಗೋವರೆಗೂ. ಅದನ್ನು ರುಬ್ಬಿ ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಟೊಮೊಟೊ ಚಟ್ನಿ ರೆಡಿ ಆಗುತ್ತೆ. ಸೊ ಕಡಲೆಕಾಯಿ ಬೀಜ, ಈರುಳ್ಳಿ, ಟೊಮೊಟೊ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಇರುತ್ತೆ ಟೇಸ್ಟ್ ಅಂತೂ. ತೆಂಗಿನಕಾಯಿ ಬಳಸಲ್ವಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಇರುತ್ತೆ, ಮಧ್ಯಾಹ್ನ ಬೇಗ ಹಾಳಾಗಲ್ಲ. ಸೊ ಬೆಳಿಗ್ಗೆ ಟಿಫಿನ್ ಕೊಟ್ಬಿಟ್ಟು ಹುಡುಗರಿಗೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅನ್ಕೊತಾ ಇದ್ವಿ. ಸೊ ಎಲ್ಲಿಗೆ ಹೋಗ್ತೀವಿ ಏನೆಲ್ಲ ಈ ವ್ಲಾಗಲ್ಲಿ ಇರುತ್ತೆ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದನ್ನೇ ಓ ಸಮಾಧಾನ ಸಮಾಧಾನ. ಸೊ ಇಲ್ಲಿರೋ ಇಸ್ಕಾನ್, ಕನಕಪುರ ರೋಡ್ ಇಸ್ಕಾನ್ಗೆ ಹೋಗೋಣ ಅಂತ ಬಂದಿದ್ದೀವಿ. ಈ ಹುಡುಗರೇನೋ ನಗಾಡ್ತವೆ. ಏನು ಖರ್ಚು ಎಷ್ಟೋ ನಗಾಡ್ತಾ ಇದ್ದೀರಿ? ಅಯ್ಯಪ್ಪ ನನ್ಗಳು ಓ ಇರಪ್ಪ, ಈಗೆಲ್ಲ ಸರಿ ಇರು ಇರು ಎಲ್ಲ ವೇಟ್ ಮಾಡಿ.
ಅಮ್ಮ ಫೋರಮ್ಮ ಅಮ್ಮ ಫೋರಮ್ಮ ಅಮ್ಮ ಫೋರಮ್ಮ ಅಮ್ಮ ಫೋರಮ್ಮ ಅಮ್ಮ ಫೋರಮ್ಮ.
ಈಗ ಜೋ ಜೋಕ್ ಹೇಳ್ತಾವನ ಹರ್ಷ, ಈಗ ಎಲ್ಲರೂ ನಗಾಡಿ. ಏನು ಹೇಳ್ದ ಹರ್ಷ ಜೋಕು? ಹ್ಞೂ ಆಯಿತು, ಜೋಕ್ ಏನು ಹೇಳ್ದ? ಏನು ಜೋಕು ಸಜ್ಜಿ? ಈಗ ಪಿ ಸಿ ಕಾಮಿಡಿ ಮಾಡ್ತಾನೆಲ್ಲ ನಗಿ.
ಏ ಇಲ್ಲ.
ಫಸ್ಟ್ ಸ್ಟ್ಯಾಂಡರ್ಡ್ ಮ್ಯಾಮ್ ಹೆಸರು. ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಮ್ಯಾಮ್ನ ಇನ್ನೂ ಬಿಟ್ಟಿಲ್ಲ. ಓ ಓ ಸಮಾಧಾನ. ಬ್ಯಾಕ್ ಎಲ್ರಿಗೂ ಇನ್ನೊಂದು ವ್ಲಾಗ್ಗೆ ಸಾಮಾನ್ಯ ಕಸಿನ್ ಜೊತೆ. ಸಾಮಾನ್ಯ ಮೂರು ಜನ ಮೂರು ಮಂಗಗಳ ಥರ ಏ ಪೆಸು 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 ಅಂತ ಮಾತಾಡ್ಕೋತಾರೆ. ಅವ್ರದೇ ಏನೋ ಏನೋ ಅವ್ರದೇ ಕ್ರಿಕೆಟ್ ಬಗ್ಗೆ ಮಾತಾಡ್ತಾರೆ, ಆಮೇಲೆ ಏನೋ ಫುಟ್ಬಾಲ್ ಬಗ್ಗೆ ಮಾತಾಡ್ತಾರೆ.
ಯಾಕೋ ಅದು ಟಿಶ್ಯೂ ಯಪ್ಪ ಶೆಕೆಪ್ಪ.
ರೊನಾಲ್ಡೋ ರೊನಾಲ್ಡ್ ಮಗನೂ ಬಿಟ್ಟಿಲ್ಲ,
ಏ ಏನ್ ಗೊತ್ತಾ,
ಎಲ್ಲಾರ ಬಗ್ಗೆನೂ ಮಾತಾಡ್ತಾರೆ. ಕೊಹ್ಲಿನೂ ಬಿಟ್ಟಿಲ್ಲ, ರೊನಾಲ್ಡೋ ಬಿಟ್ಟಿಲ್ಲ, ಅವ್ರ ಮಗನ್ ಬಿಡ್ತಾ ಇಲ್ಲ.
ವರ್ಷಾಕನ ಹಂಡ್ರೆಡ್ ಸೆಂಚುರಿ ಆದ್ನಲ್ಲ ಅದ ಶಶಾಂಕು.
ಅದೇ ಆಶ್ಚರ್ಯ. ಎಲ್ಲ ಮಾತಾಡ್ಕೊಂಡವ್ರೆ. ಅಲ್ಲೇ ಅಲ್ಲೇ ಸ್ಟಾರ್ಟ್ ಮಾಡ್ಬಿಟ್ರು. ಏ ಇರ್ರಪ್ಪ ಆಯ್ತು.
ಹಾ, ಶಶಾಂಕ್ ಸಿಂಗು
ಇವಾಗ ನೋಡು ಸಾಮಾನ್ಯ ಇರು ಸಾಮಾನ್ಯ.
ಹಂಡ್ರೆಡ್ ಸೆಂಚುರಿ ಆಡ್ತಾನ.
ಈಗ ಸ ಹುಡುಗರೆಲ್ಲ ಇದ್ರಲ್ಲ, ಹಂಗಾಗಿ ಇಸ್ಕಾನ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಇರೋ ಇಸ್ಕಾನ್ಗೆ ಹೋಗ್ತಿದ್ದೀವಿ. ಕನಕಪುರ ರೋಡ್ ಇಸ್ಕಾನು. ಹರ್ಷರು ಇಲ್ಲಿ ನೋಡಿರಲ್ಲ, ಅಲ್ಲಿ ಅಲ್ಲೂ ಹೋಗಿದ್ದೀರ ಹರ್ಷ?
ಹಾ, ಐದ್ ಸಲ.
ಅಲ್ಲೂ ಹೋಗೋರೆ ಅವ್ರಿಗೆ ಅದು ಆ ಮನೆಗೆ ಹತ್ರ ಇರುತ್ತೆ. ಈ ಸತಿ ಹೋಗೋರಂತೆ ಅಷ್ಟತ್ರ ಅವ್ರಿಗೆ, ಅವ್ರ ಮನೆಗೆ. ನಮ್ಮ ಮನೆಗೆ ಇಲ್ಲಿ ಹತ್ರ. ಹಂಗಾಗಿ ಸೊ ಹಂಗಾಗಿ ಇಲ್ಲಿ ಕನಕಪುರ ರೋಡಲ್ಲಿ ಇರೋ ಇಸ್ಕಾನ್ ಕರ್ಕೊಂಡು ಹೋಗೋಣ ಅಂತ ಹೋಗಿ ಬರ್ತಾ ಇದ್ದೀವಿ.
ಏ ಹೋಗ್ಲಿ ಬೇಡ, ನಮ್ಗೇನು
ಇವಾಗ ಹೋಗಿದ್ದು ಬರಬೇಕು. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಇವತ್ತಿನ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಏ ಏನ್ ಮಾಡ್ಬೇಕು ಹೇಳು ಸಾಮಾನ್ಯ?
ಪಪ್ಪನ್ ಕೈ ಆಗಿದೆ ಫುಲ್. ಲೈಕ್ ಶೇರ್
ಸ ಹರ್ಷ ಹೇಳಪ್ಪ. ಆಮೇಲೆ ಸಚಿನ್ ನೀನ್ ಹೇಳ.
Comment.
ಹಾಂ, ಎಲ್ಲ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್. ಸೊ ಇಲ್ಲಿ ಬಂದಿದ್ದೀವಿ.
Three wheelers ticket, two wheelers ticket.
ಇಲ್ಲಿ ಪಾರ್ಕಿಂಗ್ Charge four ವೀಲರ್ಗೆ forty, two ವೀಲರ್ಗೆ twenty.
Four wheeler four wheeler ಬೇರೆ ಇದೆಯಾ?
Welcome to
ಓ ಫಟ್ರಾಕ್ ಫಟ್ರಾಕ್
ಸನಿ ಫೋರ್ ವೀಲರ್ ಬೇರೆ ಇದೆಯಾ? ನಮ್ದೇನಪ್ಪ ಫಾಸ್ಟ್ ಟ್ರ್ಯಾಕ್ ಬೇರೆ ಇದೆ ಇದರಲ್ಲಿ.
ಫಾಸ್ಟ್.
ಓ, ಇವಾಗ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇರ್ಬೋದೇನೋ ಅಂತ ಅನ್ಕೊಂತಾ ಇದ್ದೀವಿ.
Oh no, oh no,
ಒಂದ್ಸತಿ ನಾವು ಬಂದಾಗ ಇಲ್ಲೆಲ್ಲ ನಿಲ್ಸಿದ್ವಿ ಅಲ್ವಾ ಕಾರ್ನ? ಅವಾಗೇನು ವೈಕುಂಠ ಏಕಾದಶಿ ಸ್ಟಾರ್ಟಿಂಗಲ್ಲಿ Shravana ಅವತ್ತು ಇಲ್ಲಿ ಎಲ್ಲ ಪಾರ್ಕಿಂಗ್ ಮಾಡಿಸಿದ್ರು ಅಷ್ಟು ಜನ.
Shravana Shravana
ಇಲ್ಲಿ ಇಲ್ಲೆಲ್ಲೋ ನಿಲ್ಸ್ಬಿಟ್ಟು ಹೋಗಿದ್ವಿ.
oh no.
ಇವಾಗೆಲ್ಲ ಅಂದ್ರೆ ಅವಾಗಿನ್ನೂ ಕಟ್ ಇನ್ನೂ ಕನ್ಸ್ಟ್ರಕ್ಷನ್ ಎಲ್ಲ ಇತ್ತು ತಾನೇ, ಇಲ್ಲೆಲ್ಲ ಏನೋ ಇನ್ನೂ ಕೆಲಸಗಳು ಮಾಡ್ತಾನೆ ಇದ್ರು.
ಈ ಮನೆ ಕಟ್ಟಿದಾರ ಈ ಕಟ್ಟಿಲ್ಲ.
ನಮ್ಮನೆ ಹತ್ರ ಇಂದ ಕಾಣಿಸುತ್ತೆ ಇಸ್ಕಾನು. ಬರೋಕ್ಕೆ ಒಂದು ಸಾಂಗ್ ಮುಗಿಯೋಷ್ಟ್ರಲ್ಲಿ ಬಂದ್ಬಿಟ್ವಿ.
ಹಾ
ಅಲ್ಲೊಂದು ಸಾಂಗ್ ಪ್ಲೇ ಮಾಡಿದೆ, ನನ್ನ ಫೇವ್ರೇಟ್ ಸಾಂಗು ಅದು.
ಟನ್ ಟಡ ಟನ್ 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 ಟನ್.
ಇಲ್ಲಿ ಬರೋಷ್ಟು ಮುಗಿಯೋದು ಒಂದು ಐದರಿಂದ ಹತ್ತು ನಿಮಿಷ ಸಾಕಾ?
ಬರೀ
ಹತ್ತು ನಿಮಿಷ ಅಷ್ಟೇ, ಹತ್ತರಿಂದ ಹತ್ತು ನಿಮಿಷ ಸಾಕು.
ಬರೀ ಆವನ್ ಹತ್ತು ನಿಮಿಷ ಬರೋದು.
five minutes.
ಆಯ್ five minutes ಹತ್ತು ನಿಮಿಷ.
Five minutes five minutes ನಮ್ಮ ಮೆಟ್ಲುದೆ ಮೆಟ್ಲು ಇಲ್ದಿದೆ ಹೋಯ್ತು.
ಸೊ ಇವಾಗ ಬಂದಿದ್ದೀವಿ. ಇವರಿಬ್ರು ನಿನ್ನೆಯಿಂದನೂ ಮ್ಯಾಚಿಂಗ್ ಹಾಕೊಂಡವ್ರೆ. ನೆನ್ನೆ ಫಸ್ಟು ಇವರಿಬ್ರು ನೆನ್ನೆ ಗ್ರೀನ್ ಹಾಕಿದ್ರು, ಇವತ್ತು ಗೊತ್ತಿಲ್ದಂಗೆ ಬ್ಲ್ಯಾಕ್ ಹಾಕೊಬಿಟ್ಟವ್ರೆ. ಅದು ಹೆಂಗೆ ಮ್ಯಾಚ್ ಆಯ್ತೈತೆ ಗೊತ್ತಿಲ್ಲ. ನೆನ್ನೆ ಹ್ಞೂ ನೆನ್ನೆ ನಂಗೆ ಏ ಸೈಡ್ಗೆ ವೆಹಿಕಲ್ಸ್ ಬರುತ್ತೆ.
ಚಡ್ಡಿನೂ ಅದೇ ಕಲರು.
What is this? ಏ ಪಪ್ಪ, ಏ ಪ್ಯಾಂಟು ಪಪ್ಪನ್ ತರ.
ಇವ್ರದ್ದು
ಹ್ಞೂ, ನಾನು ಇವನು ಫ್ರೆಂಡು.
ನಾನೇನು ಆಯಿತು, ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ. ಎಷ್ಟು ಕಾಮಾಗಿರುತ್ತೆ ಅಂದರೆ ಅಯ್ಯೋ ಹೇಳೋಕ್ಕಾಗಲ್ಲ, ಅಷ್ಟು ಕಾಮಾಗಿರುತ್ತೆ. ಹದಿನೈದು ನಿಮಿಷ ಹೆಂಗೋಯ್ತು ಗೊತ್ತಾಗಿಲ್ಲ, ಕಾಲೆಲ್ಲ ಸುಡುತ್ತೈತೆ. ಸೊ ಇವಾಗ ಹೋಗ್ತಾಯಿದ್ದೀವಿ. ಬರ್ರಿ. ಸ್ನ್ಯಾಪ್ ಹಾಕೋರ್ಗು ತಿನ್ನಂಗಿಲ್ಲ ಅಂತ ಹೇಳಿದ್ದೀನಿ, ಅಷ್ಟು ಬೇಗ ಏರ್ಬಿಟ್ಟೈತೆ. ನೀವು ಸರ್ ಪ್ರಸಾದ ಕೊಟ್ಟವ್ರೆ, ಚೆನ್ನಾಗಿದೆ ಅಷ್ಟು ವರ್ಷ, ಸೂಪರ್ ಚೆನ್ನಾಗಿದೆ ಸಚ್ಚು.
ಹಿಡ್ಕೊ ಇವಾಗ ಹಿಡ್ಕೊಳ್ಳು
ಯಾಯ್ ಸುಮ್ ತಿನ್ನಪ್ಪ, ಇವನಂತೂ ಸಾಮಾನ್ಯ.
ಹಿಡ್ಕೊಳ್ಳು.
ಸೊ ಪ್ರಸಾದ ಕೊಟ್ಟಿದ್ದಾರೆ. ನಮ್ಮದು ಮೂರು ಜನದ್ದು ಆಯಿತು ವರ್ಷ, ನಾವು ಫಾಸ್ಟು, ಇವ್ರು ಮಾತ್ರ ಸ್ಲೋ ಅಂದರೆ ಸ್ಲೋ, ಇನ್ನೂ ತಿಂತಾನೆ ಅವ್ರೆ, ಹಂಗೆ ಮಾಡ್ತಾವನೆ. ಹ್ಞೂ ಇವಾಗ Husband ಏನೋ ತರ್ತೀನಿ ಅಂತ ಹೋಗಿದ್ರು, ಜಿಲೇಬಿ ಏನೋ. ಅಬ್ಬಾ ನಮಗೂ ಸ್ವೀಟ್ಗೂ ದೂರ,
ನಾವು ತಿಂತೀವಿ.
ಅಂದರೆ ಇದೇನೋ ಚೆನ್ನಾಗಿರುತ್ತೆ ಅಂತ ತರಕ್ ಹೋಗೋರೆ.
ಜಿಲೇಬಿ.
ಏನು ಪಪ್ಸ
ತಿನ್ನು
ಕೆಂಬಂದು ಗಂಟ್ಲು ನೋವೆಲ್ಲ ಬಂದ್ಬಿಡ್ತು. ಯಬ್ಬಾ
ಅಂಟಂಟ.
ಕೈ ತೊಳ್ಕೊ ಸಚ್ಚು, ಹಿಂಗೆ ಬನ್ನಿ ನಿಲ್ಗೆ, ಇಲ್ಲಿ ಕೂತ್ಕೊ.
ತಿನ್ನ, ಕೈ ತೊಳ್ಕೊಳ್ಳೋಣ ಅಲ್ಲಿ.
ನಂಗೆ ಬೇಡ. ಸ್ವೀಟು ಹುಳಿ ಎಲ್ಲ
ಹೌದಾ, ಜಿಲೇಬಿ ಅಂದ್ರೆ ಹಂಗೆ ತಾನೆ, ಸ್ವೀಟ್ ಹುಳಿ ಎಲ್ಲ ಆಯ್ತಾ?
ಹಾಂ,
ಚೆನ್ನಾಯ್ತು ಜಿಲೇಬಿ, ಓಕೆ.
ಬೇಡ ಬಿಡು, ಬೇಡ.
ಬೇಡ ಬೇಡ ಕಡೆ ತಿನ್ಬಾನೆ.
ವರ್ಷ ಒಂಚೂರು ಟೇಸ್ಟ್ ನೋಡು, ಟೇಸ್ಟು.
ನೀನು ಕೂತು ಕಚ್ಚಿ ನೀವೇ ತಿನ್ಬೇಕು.
ಚೆನ್ನಾಗೈತೆ, ನೈಸ್, ಚೆನ್ನಾಗೈತಲ್ಲ ಸಾ? ಸಚಿ ಅಂತೂ ತಿಂದೇ ಇಲ್ಲ.
ತರ್ಟಿ ಏಟು ನಾವು
ಹುಡುಗಿರಿದ್ರೆ ಮಾತ್ರ thank you ಹೇಳ್ತೀಯ, ಹುಡುಗರಿದ್ರೆ ಏನು ಹೇಳಲ್ಲ. ಹೆಂಗ್ ನಿಂದು?
Welcome to ಹುಡುಗಿರೇ ಇರೋ ಜಾಸ್ತಿ ಅಲ್ಲಿ.
ಹೌದಾ?
ಹುಡುಗಿಡು ಅಂದ್ರೆ ನಿಮ್ಗೆ ಇಷ್ಟನಾ?
ಹುಡುಗಿ
ಇವಾಗ ಕರೆಕ್ಟ್ ಆಗಿ ಹೇಳ್ದ ಇವ್ನು.
ಹುಡುಗಿರಂದ್ರೆ
ಏ ವಿಡಿಯೋ ಮಾಡ್ತಾ ಇದೀನಿ, ಎಲ್ಲ ಹಂಗೆ ಹಾಕ್ಬಿಡ್ತೀನಿ.
ಇದ್ರಲ್ಲಿ ಟೂ ಹಂಡ್ರೆಡ್ ಟ್ವೆಂಟಿ ನೈನ್
ಈಗ ಪಾರ್ಕಿಂಗ್ ಬಂದಿದ್ದೀವಿ.
ಟೂ ಟ್ವೆಂಟಿ ನೈನ್ ಕಾರ್ಸ್ ಇದೆ.
ಏ ಅಪ್ಪ, ಏ sound sound
ಯಾವ ಆ ಕಡೆ ಇತ್ತು.
ಅಯ್ಯಯ್ಯೋ, ಯಾಕೆ ಬಂದಿ?
sound
ಏ ಹೋಗ.
sound shut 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 ಎಲ್ಲ ಐತಿಯ?
ಅಯ್ಯೋ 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 ಅಯ್ಯೋ.
ಏ ಹೋಗಂಗಿಲ್ಲ. ನೋ, ಇವ್ರೇನು ಎಲ್ಲಿ ನಿಲ್ಸ್ಬೇಕು ಅಂತ ಹೇಳ್ತಾ ಇಲ್ಲ ನೋಡಿ.
No entry.
ಟಿಕೆಟ್ ಕೊಟ್ಬಿಟ್ಟು ಸುಮ್ಮನೆ ಕಳಿಸ್ಬಿಟ್ರು. ಯಾವ ಕಡೆಗೆ ಪಾರ್ಕಿಂಗ್ ಇದೆ ಅವೈಲೇಬಲು, ಯಾವ ಕಡೆಗೆ ಎಂಟಿ ಇದೆ, Full ಆಗಿದೆ, ಏನು ಹೇಳಲಿಲ್ಲ, ಸುಮ್ಮನೆ ಕಳಿಸ್ಬಿಟ್ರು.
They have no common sense.
ನಿಮ್ಗೆ ಇಷ್ಟ ಬಂತ ಸುತ್ತಾಯ್ಕೊಂಡು ಇಲ್ಲೇ
They have no common, common, common.
ಅಲ್ಲಿ ಹೋಗ್ಬಿಟ್ಟು ತಿರ್ಗಿ
ಇಲ್ಲ, ಅವ್ರ ಟೈಮ್ ವೇಸ್ಟ್ ಮಾಡ್ಕೊಳ್ಳಿ ಅಂತ.
ಏ ಎಲೆಕ್ಟ್ರಿಕ್ ಕಾರ್ ಪಾರ್ಕಿಂಗ್ ಕೊಂಡ್ರದು ಅದ್ರಲ್ಲಿ ಚಾರ್ಜಿಂಗ್ ಮಾಡ್ಕೋತಾರೆ.
ಅಲ್ಲಿ ತೇಲೋ ಮೋಡ.
ಯಪ್ಪ ಯಪ್ಪ, ನಿಧಾನ ಕೊಡಿಡಿ, ಯಾಕೆ? ಇನ್ನು ಹುಡುಗರೆಲ್ಲ ಇರೋದಕ್ಕೆ ಸಖತ್ತು ಸೌಂಡ್ ಒಂದೇ ಸೌಂಡು. ವೀಡಿಯೋದಲ್ಲಿ ನಾವು ಏನೇನು ಮಾತಾಡ್ತಿದ್ವಿ ನಮಗೆ ಗೊತ್ತಾಗ್ತಾಯಿಲ್ಲ. ಆದರೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ಎಲ್ಲರೂ ಸ್ವಲ್ಪ ಸೈಲೆಂಟ್ ಆಗಿಬಿಡ್ತಾರೆ. ಅದರಲ್ಲಿ ನನ್ನ ಹಸ್ಬೆಂಡ್ ಅಂತೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ಮಾತೇ ಬರೋಲ್ಲ ಬಾಯಲ್ಲಿ. ಬಟ್ ವೀಡಿಯೋ ಮಾಡ್ತಿಲ್ಲ ಅಂತ ಗೊತ್ತಾದರೆ ರೇಗ್ಸ್ ಇಟ್ಬಿಡ್ತಾರೆ ನಮ್ಮನ್ನು, ಒಂದೊಂದು ಮಾತಕ್ಕೂ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಗೊತ್ತಿಲ್ದಂಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿಲ್ಲ ಅಂದರೆ ಸುಮ್ಮನೆ ನಾರ್ಮಲಾಗಿರ್ತಾರೆ, ಇಲ್ಲಾಂದರೆ ಫುಲ್ ಸೈಲೆಂಟಾಗಿ ಬಿಡ್ತಾರೆ. ಅಯ್ಯೋ ಮಾತೇ ಬರಲ್ವೇನೋ ಅನ್ನೋ ಥರ ಆ್ಯಕ್ಟ್ ಮಾಡ್ತಾರೆ. ಅದಕ್ಕೆ ಇವತ್ತೊಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ರೇಗಿಸಿ ನಮ್ಮನ್ನು ಯಾರನ್ನೂ ಬಿಡಲ್ಲ, ನಮ್ಮ ನಾಲ್ಕು ಜನನೂ ರೇಗಿಸಿಟ್ಬಿಡ್ತಾರೆ. ಇನ್ನು ಇಲ್ಲಿ ಬಂದು ನೋಡಿ ಮೂರು ಕೋತಿಗಳ ಥರ ಅವ್ರಿಗೆ ನಗು ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ರೇಗಿಸ್ತಾ ಇರ್ತಾರೆ ಅವ್ರ ಮಾವ. ನನ್ನ ನಾದಿನಿ ಮಕ್ಳಿಗಂತೂ ಮಾವ ಮಾತಾಡಿದ್ರೆ ಸಾಕು ನಗು ಬರ್ತಾ ಇರುತ್ತೆ. ಇನ್ನು ಅಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಗೇಮ್ಸ್ ಎಲ್ಲ ನೋಡಿಕೊಂಡು ನಾವು ಬಂದ್ವಿ. ನನಗೇನು ಗೇಮ್ಸ್ ಅಷ್ಟು ವರ್ತ್ ಅನ್ನಲ್ಲ, ಮಕ್ಳಿಗೆ ಮಾತ್ರ ಖುಷಿ ಆಗುತ್ತೆ. ಅವ್ರಿಗೂ ಏನು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ ಯಾವ ಗೇಮನ್ನು, ಅಷ್ಟೊಂದು ವರ್ತು ಇರಲಿಲ್ಲ. ಲೂಲು ಮಾಲಲ್ಲಿ ಆ ಕಾಸ್ಟಿಗೆ ತಕ್ಕಾಗ ಸ್ವಲ್ಪ ಗೇಮ್ಸ್ಗಳು ವರ್ತಾಗಿತ್ತು. So yes family, welcome back. ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಏನಂದರೆ ಇವತ್ತು ನಿದ್ದೆನೂ ಮಾಡಿಲ್ಲ. ಯಾಕೆ ಬಾಯ್ಸ್ ನಿದ್ದೆ ಮಾಡಿಲ್ಲ?
ಅಮ್ಮ ಪಿಕ್ಚರ್ ಅಮ್ಮ
ಏನು ಮಾಡ್ತಾಯಿದ್ರಿ? ಪಿಕ್ಚರ್. ಏರಿ ಏರಿ ನಿಮಿಷ. ಮೂರು ಜನ ಸೇರಿಕೊಂಡು ನಮ್ಗೆ ನಿದ್ದೆ ಮಾಡ್ದಂಗೆ ಮಾಡ್ಬಿಟ್ರು. ಯಾವ ಫಿಲಮ್ ನೋಡಿದ್ರಿ? ಫಿಲಮ್ ಹೆಸ್ರು ಗೊತ್ತಿಲ್ಲ.
ಹೆಸರೇ ಗೊತ್ತಿಲ್ಲ ಬಾಯಿಗೆ. Manju travels, Manju travels boys.
ಸ ಮಂಜುಮಲ್ ಮಂಜುಮಲ್ ಬಾಯ್ಸ್.
ಆ ಮಂಜು
ಸಾಮಾನ್ಯ ಹೊಸ ಹೆಸರಿಟ್ಟು ಅನ್ನೋದಕ್ಕೆ ಮಂಜುಮಲ್ ಟ್ರಾವೆಲ್ಸ್ ಅಂತ. ಸೊ ಹೆಂಗಿತ್ತು ಹರ್ಷ ಫಿಲಮು?
ಚೆನ್ನಾಗಿತ್ತು.
ಸಚಿನ್ ನಿನಗೆ ಸಖತ್ತಾಗಿತ್ತಲ್ಲ? ಅದು ಕ್ಯೂರಿಯಾಸಿಟಿ ಇತ್ತು, ಏನಾಗುತ್ತೆ ಏನಾಗುತ್ತೆ ಅಂತ. ಒಂದು ಅರ್ಧ ನೋಡೋಣ ಮಲ್ಕೋಣ ಅಂತ ಶುರು ಮಾಡಿದ್ರೆ ಅದು ನೋಡ್ರೆ ಪೂರ್ತಿ ನೋಡಿದ್ರೆ ಸಖತ್ತಾಗಿತ್ತು ಫಿಲಮ್ ಅಂತೂ. ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು ಅಲ್ಲ? ಸೊ ಫಿಲಮ್ ಅಂತೂ ಸಖತ್ತಾಗಿತ್ತು, ಸಖತ್ ಅಂದರೆ ಚ ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ನೋಡೋಣ ಅಂತ ಶುರು ಮಾಡಿದ್ರು, ಫುಲ್ ನೋಡೋವರೆಗೂ ಮುಗಿಸ್ಲೇ ಇಲ್ಲ. ಇನ್ನು ಇವಾಗ ಚಿಕನ್ ಇದೆ ಸ್ವಲ್ಪ, ಅದಕ್ಕೆ ಬಿರಿಯಾನಿ ಮಾಡಿಬಿಡೋಣ ಬೇಗ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಬಿರಿಯಾನಿ ಮಾಡೋದಕ್ಕೆ ಅಂದ್ಬಿಟ್ಟು. ಸೊ ಫಟಾಫಟ್ ಅಂತೀಗ ಬಿರಿಯಾನಿ ಮಾಡಿಬಿಡ್ಬೇಕು. ಹುಡುಗರು ಮಲಗಿಲ್ಲಲ್ಲ, ಬೇಗ ನಿದ್ದೆ ಮಾಡಿಬಿಡ್ತಾರೆ. ಸೊ ಫಟಾಫಟ್ ಅಂತ ಬಿರಿಯಾನಿ ಪಟ್ ಅಂತ ಟ್ರೈ ಮಾಡಿ ನೋಡಿ. ಬಿರಿಯಾನಿ ಮಾಡಮ್ಮ, ಅವ್ನು ಫುಲ್ ಬಿರಿಯಾನಿ ಮಾಡಮ್ಮ ಅಂತಾನೆ. ಸೊ ಪಟ್ಟಂತ ಬಿರಿಯಾನಿ ಮಾಡಿಬಿಟ್ಟು ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಬಿರಿಯಾನಿ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಪೇಸ್ಟ್ ಮಾಡೋಣ ಅಂದ್ಬಿಟ್ಟು ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಿಕನ್ ಇದೆ. ಸೊ ಎಲ್ಲ ರೆಡಿ ಇದೆ. ಫಟಾಫಟ್ ಅಂತ ಒಗ್ಗರಣೆ ಹಾಕೋದಷ್ಟೇ ಈಗ. ಸೊ ಫಸ್ಟಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಇನ್ಸ್ಟೆಂಟ್ ಬಿರಿಯಾನಿ ಥರ, ಏನು ತುಂಬ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಟೈಮ್ ಇವಾಗ ಕರೆಕ್ಟಾಗಿ ಎಂಟು ಕಾಲು, ಸೊ ಎಂಟೂವರೆ ಅಷ್ಟರಲ್ಲಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹದಿನೈದು ನಿಮಿಷದಲ್ಲಿ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೋಣ. ಚೂರು ಸೌಂಡ್ ಕಮ್ಮಿ, ಒಂದೇ ಒಂದು ನಿಮಿಷ. ಇವಾಗ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಆಗಿತ್ತಲ್ಲ, ಆ ತುಪ್ಪಕ್ಕೆ ಈರುಳ್ಳಿ ಮತ್ತು ಹಸಿರುಮೆಣ್ಸಿನ್ಕಾಯಿ ಮತ್ತು ಪಲಾವ್ ಸಾಮಾನು, ಆಮೇಲೆ ಪುದೀನ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಫುಲ್ ಸೌಂಡು ಅಂದರೆ ಸೌಂಡು. ಟೊಮೊಟೊನ ಸ್ವಲ್ಪ ಚೆನ್ನಾಗಿ ಬಾಡ್ಕೊಳ್ಳೋವರೆಗೂ ಬಿಡಬೇಕು. ಸೌಂಡ್ ಜಾಸ್ತಿ ಆಯಿತು ಮನೇಲಿ, ಹಾಗಾಗಿ ನಾನು ಮತ್ತೆ ಇಲ್ಲೇ ವಾಯ್ಸ್ ಕೊಡ್ತಾಯಿದ್ದೀನಿ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ಬಾಡ್ಕೊಂಡಿದೆ ಅಂದಾಗ ನಾನು ಗ್ರೀನ್ ಕಲರ್ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ, ಬೇಯಿಸ್ಕೊತೀನಿ. ಅದಾದಮೇಲೆ ಚಿಕನ್ ಹಾಕ್ಕೊತೀನಿ. ಸೊ ಈ ಪೇಸ್ಟ್ಗೆ ನಾನು ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಪೀಸ್ ಚಕ್ಕೆ ಇದಿಷ್ಟು ಹಾಕಿದ್ದೀನಿ. ಒಂದೆರಡು ಸೋಂಪು ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಜೊತೆಗೆ ಮೊಟ್ಟೆನೂ ಕೂಡ ನೀವು ಬೇಯಿಸ್ಬಿಟ್ಟು ಇಲ್ಲಿ ಮೊಟ್ಟೆನೂ ಕೂಡ ಹಾಕ್ಕೋಬೋದು, ಅದೊಂಥರ ರುಚಿ ಚೆನ್ನಾಗಾಗುತ್ತೆ ಬೇಯಿಸಿರೋ ಮೊಟ್ಟೆನ ಹಾಕಿದ್ರೆ. ಇದಾದಮೇಲೆ ಒಂದು ಸ್ಪೂನಷ್ಟು ನಾನು ಬಿರಿಯಾನಿ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಬಿರಿಯಾನಿ ಪೌಡರ್ ಯಾವ್ದಾದ್ರು ಬ್ರ್ಯಾಂಡು ನೀವು ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಅಥವಾ ಗರಂ ಮಸಾಲ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ಬೇರೆ ಏನು ಯೂಸ್ ಮಾಡಿಲ್ಲ, ಬಿರಿಯಾನಿ ಪೌಡ್ರ್ ಮಾತ್ರ ಯೂಸ್ ಮಾಡಿ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಇವಾಗ ಇದನ್ನು ಅಷ್ಟೇ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಎಲ್ಲ ಬಿಟ್ಟು ಬಿಟ್ಟ ಮೇಲೆ ಅದಕ್ಕೆ ಅಕ್ಕಿ ನೀರು ಹಾಕ್ಬಿಟ್ಟು ಒಂದು ವಿಜಿಲ್ ಸಾರಿ ಎರಡು ವಿಜಿಲ್ ಬರ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಇನ್ಸ್ಟೆಂಟಾಗಿ ಬೇಗ ಆಗಲಿ ಅಂತ ಮಾಡಿದ್ದು. ಇನ್ನು ಬಿರಿಯಾನಿ ಕೂಗೋದಕ್ಕೆ ಅಂತ ಇಟ್ಬಿಟ್ಟು ಈ ಕಡೆ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಪಲಾವ್ಗೆ, ಟೊಮೊಟೊ ಬಾತ್ಗೆ, ಬಿರಿಯಾನಿಗೆ ಯಾವುದಕ್ಕೆ ಆಗಲಿ ನನ್ನ ಹಸ್ಬೆಂಡ್ಗೆ ಮೊಸರು ಬಜ್ಜಿ ಇದ್ದರೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಮೊಸರು ಬಜ್ಜಿ ಮಾಡೋಣ ಅಂತೇಳಿ ಸೌತೆಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಒಂದು ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಬರೀ ಸೌತೆಕಾಯಿನಾದರೂ ಹಾಕಿ ಮಾಡ್ಬೋದು, ಸೌತೆಕಾಯಿ ಈರುಳ್ಳಿ ಹಾಕಿ. ನಾನು ಸ್ವಲ್ಪ ಟೊಮೊಟೊನೂ ಆ್ಯಡ್ ಮಾಡ್ತೀನಿ. ಹಾಗೆ ಕೆಲವ್ರು ಕಮೆಂಟ್ ಮಾಡ್ತೀರಾ, ಪಲ್ಯಗಳಿಗೆ ಟೊಮೊಟೊ ಹಾಕಿದ್ರೆ ಪಲ್ಯಕ್ಕೂ ಟೊಮೊಟೊ ಹಾಕ್ತೀರಾ, ಆಲೂಗಡ್ಡೆ ಪಲ್ಯಕ್ಕೂ ಟೊಮೊಟೊ ಹಾಕ್ತೀರಾ ಅಂತ. ನನಗೆ ಒಂದು ಗೊತ್ತಾಗಲ್ಲ, ಏ ಪಲ್ಯಗಳಿಗೆ ಟೊಮೊಟೊ ಹಾಕಿದ್ರೆ ಏನು ತಪ್ಪು?
ರುಚಿ ಅಂತೂ ಚೆನ್ನಾಗೇ ಇರುತ್ತೆ. ಏನು ಟೊಮೊಟೊ ಹಾಕೋದ್ರಿಂದ ಏನು ಚೆನ್ನಾಗಿ ಹಾಳಾಗ್ಬಿಡುತ್ತೆ ಅಡುಗೆ ಅನ್ನೋ ಥರ ಇಲ್ಲ. ಮತ್ತು ಟೊಮೊಟೊ ತಾನೇ ಅದು, ಎಲ್ಲ ಅಡುಗೆಗೂ ಬಳಸ್ಬೋದು. ಹಾಗಾಗಿ ನಾನು ಎಲ್ಲ ಅಡುಗೆನಲ್ಲೂ ಟೊಮೊಟೊ ಬಳಸ್ತೀನಿ. ಅಂದರೆ ಪಲ್ಯಗಳು ಮಾಡಬೇಕಾದ್ರೂ ಸ್ವಲ್ಪ ಹಾಕ್ತೀನಿ, ಆ ರುಚಿ ನಮ್ಗೆ ಇಷ್ಟ ಆಗುತ್ತೆ. ಈಗ ಒಬ್ಬೊಬ್ಬರ ಅಡುಗೆ ಒಂದೊಂದು ಸ್ಟೈಲಲ್ಲಿ ಇರುತ್ತೆ, ಒಂದೊಂದು ರೀತಿ ಮಾಡ್ತಾ ಇರ್ತಾರಲ್ವ. ಸೊ ನೀವು ಅದಕ್ಕೆ ಹಾಕ್ತೀರಾ, ಹಾಕ್ಲೇಬಾರ್ದು ಅನ್ನೋ ಥರ ನೀವು ಕಮೆಂಟ್ ಮಾಡ್ತೀರಾ. ನಾನು ನಿಮ್ಗೆ ಅದಕ್ಕೆ ಹೆಂಗೆ ರಿಪ್ಲೈ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಎನಿವೇ ನಾನು ಟೊಮೊಟೊ ಎಲ್ಲ ಅಡುಗೆಗೂ ಸ್ವಲ್ಪ ಸ್ವಲ್ಪನಾದರೂ ಬಳಸ್ತೀನಿ. ಇನ್ನು ಇಲ್ಲಿ ಬಿರಿಯಾನಿ ರೆಡಿ ಆಯಿತು. ಹುಡುಗರಿಗೆಲ್ಲ ಹಾಕ್ಕೊಟ್ಬಿಟ್ಟು ನಾವು ಊಟ ಮಾಡಿದ್ವಿ. ಸೊ ಒಂಥರ ಚೆನ್ನಾಗಿ ಹೋಗಿದ್ದ ದಿನ. ಬೆಳಗ್ಗೆಯಿಂದ ಹೊರಗಡೆ ಹೋಗಿ ಬಂದ್ವಿ, ಒಂದೊಳ್ಳೆ ಫಿಲಮ್ ನೋಡಿದ್ವಿ, ಸೂಪರಾಗಿತ್ತು ಒಟ್ಟು ದಿನ ಅಂತೂ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಇದ್ದರೆ like, comment, share and subscribe. That subscribe ಮಾಡ್ಕೊಳ್ಳಿ. ವ್ಲಾಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much ನಮ್ಮೆಲ್ಲರ ಕಡೆಯಿಂದ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀವಿ. ಒಂದು.